ಸೆಪ್ಟೆಂಬರಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ ಖಚಿತ ಟ್ರೈಲರ್ ಹೀಗೆ ಬರ್ತಾ ಇದೆಯಲ್ಲ ಅಲ್ಲಿ ಒಡದ ಮನೆ ನನಗನ್ಸತ್ತೆ ಈ ಸರಿ ದಸರಾ ಅವರು ಮಾಡಲ್ಲ ಸಿದ್ದರಾಮಯ್ಯ ನಿದ್ದೆರಾಮಯ್ಯ ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ ತೊಲಗೋದ್ರೆ ಸಾಕು ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ ದಿವಾಳಿ ಆಗಿದೆ ಸರ್ಕಾರ ಮಾನ ಮರ್ಯಾದೆ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗಬೇಕು ನಾನು ಅದೇ ವಿಧಾನಸಭೆಯಲ್ಲಿ ಹೇಳಿದ್ದೀನಲ್ಲ ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ ಖಚಿತ ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ ಆ ಥರದ ಒಂದು ಮಾತುಕತೆ ಆಗಿರೋದು ನಿಜ ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾಯಿದೆ ಈಗ ಪ್ರಾರಂಭ ಅದರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದ್ದಲ್ಲ ಒಬ್ಬರು ಭಾರಿ ಬದಲಾವಣೆ ಕ್ರಾಂತಿ ಅಂದರೆ ಇನ್ನು ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ ಒಟ್ಟಾರೆ ಕಾಂಗ್ರೆಸ್ಸಲ್ಲಿ ಒಡೆದ ಮನೆ ಪಾಪ ಚೇರ್ ಉಳಿಸ್ಕೊಳ್ಳಕ್ಕೆ ಬೇರೆ ಈ ದಾರಿ ಏನಿದೆ ಅವ್ರಿಗೆ ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ ಅದಕ್ಕೋಸ್ಕ ಮುಖ್ಯಮಂತ್ರಿ ಆ ಥರ ಮಾತಾಡೇಬೇಕು ಚೇರ್ ಉಳಿಬೇಕಲ್ಲ ಅವ್ರಿಗೆ ನನಗನ್ಸತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ ಪಕ್ಕ ಹೊಸ ಎಂ ಮಾಡ್ತಾರೆ ನನ್ನನ್ನು ಮೂರು ತಿಂಗಳಿಗೆ ಒಂದ್ಸರಿ ಡೈಲಿಗೆ ಬಂದು ವರದಿ ಕೊಡಕ್ಕೆ ಕೇಳಿದ್ದಾರೆ ಮೊನ್ನೆ ಹೋಗಿ ವರದಿ ಅದರಿಂದನೂ ಅಮಿತ್ ಶಾ ಅವರಿಗೆ ವರದಿ ಕೊಟ್ಟು ಬಂದಿದ್ದೆ ಮೂರು ತಿಂಗಳು ಮೊನ್ನೆ ಹೋಗಿದ್ದೀನಿ ಮತ್ತೆ ಮೂರು ತಿಂಗಳಾದಮೇಲೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ವರದಿಯನ್ನು ಕೊಡಬೇಕು ಅಂತ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳಾದಮೇಲೆ ನೀವು ಪ್ರತಿ ಮೂರು ತಿಂಗಳು ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳು ಕೊಡಬೇಕು ಅಂದರೆ ಏನು ಪ್ರಶ್ನೆ ಅದರಿಂದ ಮೊನ್ನೆ ಅಶ್ವಥ್ ನನ್ನ ಮನೆಯಲ್ಲಿ ಫಿಕ್ಸ್ ಆಗಿತ್ತು ಆ್ಯಕ್ಚುಲಿ ಅದು ನಾನು ಡೆಲ್ಲಿಯಲ್ಲಿ ಇದ್ದಿದ್ದರಿಂದ ಆ ಮೀಟಿಂಗನ್ನು ಅಶ್ವಥ್ ಅವರ ಮನೆಯಲ್ಲಿ ಫಿಕ್ಸ್ ಮಾಡಿದ್ದೀರಿ ನಾನೇ ಫಿಕ್ಸ್ ಮಾಡಿದ್ದೀರಿ ಪ್ರತಿ ಹದಿನೈದು ಸರಿ ಆ ಥರದ ಸಭೆಯನ್ನು ಮಾಡಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳಲ್ಲಿ ಗೊಂದಲ ಇದೆಯೋ ಅದನ್ನು ಸರ್ ಮಾಡೋಕ್ಕೆ ಈಗ ಅಮಿತ್ ಇವರು ಜೋಶಿಯವರ ಒಂದು ಸೀನಿಯರ್ ಅಲ್ಲಿ ಮೀಟಿಂಗಲ್ಲಿ ತೀರ್ಮಾನ ಸೀನಿಯರ್ ಇರೋರು ಈಗ ಬಿ ಜೆ ಪಿಯಲ್ಲಿ ಜೋಶಿಯವರು ಮತ್ತು ಅಶೋಕ್ ಅವರು ಇವರಿಬ್ಬರು ಇದನ್ನು ಮೀಟಿಂಗನ್ನು ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರ ಮಾಡಿದ್ರು ಅದೇನೋ ಅಲ್ಲಿ ಚರ್ಚೆನೇ ಆಗಿಲ್ಲ ಮಾಧ್ಯಮದಲ್ಲಿ ದೊಡ್ಡದಾಗ ಓಡ್ತಾನೆ ಇದೆ ಚರ್ಚೆನೇ ಆಗಿಲ್ಲ ಇನ್ನೂ ಬಹಳ ಭಾಳಷ್ಟು ರಾಜ್ಯಗಳಿದೆ ಅದಾದಮೇಲೆ ರಾಜ್ಯದ ಬೇರೆ ನಮ್ಮದು ಕೊನೆಯಲ್ಲಿ ಇರುವಂಥದ್ದು ಮೊನ್ನೆ ಹೋದಾಗೂ ಕೂಡ ಇನ್ನೂ ನಮ್ಮದು ಮಾ ನಮ್ಮದು ಉತ್ತರ ಪ್ರದೇಶ ಇರ್ಬೋದು ಗುಜರಾತ್ ಅದ್ರ ಜೊತೆ ನಮ್ಮದು ಕೂಡ ಘೋಷಣೆ ಆಗ್ತದೆ ಈಗ ಸದ್ಯಕ್ಕೆ ನಮ್ಮದು ಬಂದಿಲ್ಲ ಇಲ್ಲಿ ಅದರಿಂದ ಅದು ಯಾವುದೂ ಚರ್ಚೆ ಆಗಿಲ್ಲ ಬದಲಾವಣೆ ಇರ್ಬೋದು ಯಾವುದೇ ರೀತಿ ಚರ್ಚೆ ಆಗಿಲ್ಲ ಸಿದ್ದರಾಮಯ್ಯ ನಿದ್ದೆರಾಮಯ್ಯ ಕರಪ್ಷನ್ ಜಾಸ್ತಿ ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ ತೊಲಗೋದ್ರೆ ಸಾಕು ಈ ಕಾಂಗ್ರೆಸ್ ಸರ್ಕಾರವೇ ಸಿದ್ದರಾಮಯ್ಯ ಅಂತಲ್ಲ ತೊಲ ಕಾಂಗ್ರೆಸ್ ತೊಲಗೋದ್ರೆ ಸಾಕು ಗ್ಯಾರಂಟಿನೂ ನ್ಯಾಯವಾಗಿ ಇಲ್ಲ ದಿವಾಳಿ ಆಗಿದೆ ಸರ್ಕಾರ ಜನಕ್ಕೆ ಶಾಪ ಆಗ್ತಾ ಇದ್ದಾರೆ ಒಂದು ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ ಇನ್ನೊಂದು ಕಡೆ ಕಾಲು ತುಳಿತಾಗಿ ಅಮಾಯಿಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ ಹಣ ಇಲ್ಲ ಅವ್ರ ಹತ್ರ ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಶಾಸಕರೇ ತಿರುಗಿ ಕರಪ್ಷನ್ ಚಾರ್ಜಸ್ ಅನ್ನು ಅವ್ರ ಶಾಸಕರ ಇಷ್ಟಾದ ಮೇಲೂ ಕೂಡ ಮಾನ ಮರ್ಯಾದೆ ಇದ್ದರೆ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗಬೇಕು ನಾನು ಇರಲಿಲ್ಲ ಆ ಸಭೆಯಲ್ಲಿ